ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾ ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂತಂದರೆ ಮೊನ್ನೆ ಮಂಗಳವಾರ ನಾವು ಸಂಕಷ್ಟಹರ ಚತುರ್ಥಿಯನ್ನು ಮಾಡಿದ್ವಿ. ಎಷ್ಟೋ ಜನ ಅವತ್ತಿನಿಂದ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಇಷ್ಟು ವರ್ಷ ಮಾಡ್ತೀವಿ, ಇಷ್ಟು ತಿಂಗಳುಗಳು ಮಾಡ್ತೀವಿ ಅಂತೇಳಿ ಸಂಕಲ್ಪವನ್ನು ಮಾಡಿ ವ್ರತವನ್ನು ಹಿಡಿದಿರ್ತಾರೆ. ಆದರೆ ಒಬ್ಬೊಬ್ಬರು 5 ಸಂಕಷ್ಟಿಯನ್ನು ಮಾಡ್ತಾರೆ, 9 ಸಂಕಷ್ಟಿಯನ್ನು ಮಾಡ್ತಾರೆ, ಒಬ್ಬೊಬ್ಬರು 11 ಮಾಡ್ತಾರೆ, ಇನ್ನು ಕೆಲವೊಬ್ಬರು 21 ಮಾಡೋದು ನಿಯಮ ಮತ್ತು ಪದ್ಧತಿ ಸಹ. ಇದೇನು 5, 9, 11 ಅದು ನಿಯಮನೂ ಅಲ್ಲ, ಪದ್ಧತಿನೂ ಅಲ್ಲ ಸ್ನೇಹಿತರೆ. ಆದರೆ ಕೆಲವೊಬ್ಬರು ನಾನು ನೋಡಿರೋ ಥರ ನಾವು 5 ಸಂಕಷ್ಟಿನ ಮಾಡ್ತೀವಿ, 9 ಮಾಡ್ಕೋತೀವಿ ಅಂತ ಬೇಡ್ಕೋತಾರೆ. ಆದರೆ ನಾವು ಶಾಸ್ತ್ರ ಮತ್ತು ನಿಯಮಗಳ ಪ್ರಕಾರ ನೋಡಿದರೆ 21 ಸಂಕಷ್ಟಿಯನ್ನು ಮಾಡಬೇಕು. ಈಗ ನೋಡಿ, ನಾವು 21 ಗರಿಕೆಯನ್ನು ಇರಿಸ್ತೀವಿ, 21 ಮೋದಕವನ್ನು ದೇವರಿಗೆ ನೈವೇದ್ಯ ರೂಪದಲ್ಲಿ ಅರ್ಪಿಸ್ತೀವಿ. ಹಾಗಾಗಿ ಈ ಒಂದು ಸಂಕಷ್ಟಹರ ಚತುರ್ಥಿಯ ಗಣಪತಿಯ ವ್ರತವನ್ನು ಮೊದಲನೇ ಸರ್ತಿ ಮಾಡಿ ಆ ವ್ರತವನ್ನು ಇಷ್ಟು ವರ್ಷ, 1 ವರ್ಷ ಅಥವಾ 2 ವರ್ಷ, 3 ವರ್ಷ ಈ ರೀತಿಯಾಗಿ ತಮ್ಮ ಶಕ್ತಿ ಅನುಸಾರ ವ್ರತವನ್ನು ಹಿಡಿತಾರೆ. ಕನಿಷ್ಠ ಎಷ್ಟು ವರ್ಷ ಹಿಡಬೇಕಂದ್ರೆ 1 ವರ್ಷ ಮಾಡ್ಬೋದು, 5 ವರ್ಷ, 7 ವರ್ಷ, 9 ವರ್ಷ, ಇಲ್ಲ ಅಂದರೆ 21 ವರ್ಷ ಮಾಡ್ಬೋದು. ಈ ರೀತಿ ನಾವು ಮಾಡ್ತೀವಿ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ಮಾಡಬೇಕು, ಹಾಗೇ ಮಾಡಬಾರ್ದು. ಈಗ ಮೊನ್ನೆ ಮಂಗಳವಾರ ಬಂದಂಥ ಸಮಯದಲ್ಲಿ ಎಷ್ಟೋ ಜನ ಸಂಕಲ್ಪವನ್ನು ಮಾಡಿಕೊಂಡು ವ್ರತವನ್ನು ಮಾಡಿರ್ತಾರೆ. ಅವರು ಅವರವರು ಇಷ್ಟ ಎಷ್ಟು ಶಕ್ತಿ ಇರುತ್ತಲ್ಲ ಅಷ್ಟು ಮಾಡಿರ್ತಾರೆ. ಒಬ್ಬೊಬ್ಬರು 21 ತಿಂಗಳು ನಾವು ಮಾಡ್ತೀವಿ ಅಂತೇಳಿ ಸಂಕಲ್ಪವನ್ನು ಮಾಡಿಕೊಂಡು ವ್ರತವನ್ನು ಮಾಡಿರ್ತಾರೆ. ಆದರೆ 21 ತಿಂಗಳು ಸಂಕಷ್ಟಹರ ಚತುರ್ಥಿನ ಮಾಡ್ತಾರೆ. ಆದರೆ ಅವ್ರಿಗೆ ಪಾಪ ಉದ್ಯಾಪನ ಮಾಡೋ ವಿಧಿನೂ ಗೊತ್ತಿರೋದಿಲ್ಲ, ಉದ್ಯಾಪನವನ್ನು ಮಾಡೋದೇ ಇಲ್ಲ, ಹಾಗೆ ಬಿಟ್ಬಿಡ್ತಾರೆ. ಆವಾಗ ಏನಾಗುತ್ತೆ ಅಂತಂದರೆ, ನಾವು 21 ಸಂಕಷ್ಟಿ ವ್ರತಗಳನ್ನ ಮಾಡಿರ್ತೀವಲ್ಲ, ಅದರ ಪೂರ್ಣ ಫಲ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಯಾಕಂತಂದರೆ ಉದ್ಯಾಪನ ಮಾಡೋದು ಅಂತಂದರೆ ಬ್ರಾಹ್ಮಣರನ್ನ ಕರೆಸ್ಬೇಕು ಮನೆಗೆ. ಯಥಾಶಕ್ತಿ ನಮ್ಮ ಶಕ್ತಿ ಅನುಸಾರ ಬ್ರಾಹ್ಮಣರನ್ನ ಕರೆಸ್ಬೇಕಾಗುತ್ತೆ. ಉದ್ಯಾಪನದ ಕ್ರಮ ವ್ರತದ ಸಂಕಲ್ಪ ಅವಧಿ ಮುಗಿದ ಮೇಲೆ 21 ಜನ ಇಲ್ಲ ಕನಿಷ್ಠ 5 ಜನ ಸದಾಶೀಲರಾದ ಬ್ರಾಹ್ಮಣರನ್ನು ಕರೆಸಿ ಅವ್ರಿಗೆ ಯಥಾಶಕ್ತಿ ದಾನ ದಕ್ಷಿಣೆಗಳನ್ನು ಕೊಟ್ಟು ಗಣಪತಿ ಪೂಜೆ ನಂತರ ವಿಧಿಪೂರ್ವಕವಾಗಿ ಗಣಪತಿಯ ಹೋಮವನ್ನು ಮಾಡಿಸ್ಬೇಕು ಅವ್ರ ಕೈಯಿಂದ. ಅಂದರೆ ಆ ಹೋಮಕ್ಕೆ ಅಗತ್ಯವಾಗಿ ನಮಗೆ ಬೇಕಾಗಿರೋದಂದರೆ ಕರಿ ಎಳ್ಳು, ಹಸುವಿನ ತುಪ್ಪ, ತೆಂಗಿನಕಾಯಿ ಹಾಗೂ ಕಡುಬು ಮತ್ತು ತಮ್ಮ ಶಕ್ತಿಗೆ ತಕ್ಕಂತೆ 1008, 108, 78 ಅಥವಾ 28 ಅಥವಾ ಕನಿಷ್ಠ 8 ಮೋದಕಗಳನ್ನಾದರೂ ಹೋಮದಲ್ಲಿ ಆಹುತಿಯನ್ನು ನೀಡಬೇಕು.
ಹೋಮಕಾಲದಲ್ಲಿ ಗಣಪತಿಯ ನಾಮ ಮಂತ್ರಗಳಿಂದ ಗಣಪತಿಯನ್ನು ಆತರ್ವರ್ಷಿಸಿ ಹಾಗೂ ವೇದ ಮಂತ್ರಗಳನ್ನು ಬಳಸಬೇಕು. ಗಣಪತಿ ಹೋಮವಾದ ನಂತರ ಯೋಗ್ಯವಾದ ವಿಪ್ರ ಬ್ರಾಹ್ಮಣರಿಗೆ ದಾನ ದಕ್ಷಿಣೆಗಳನ್ನು ಕೊಡಬೇಕು. ಅಷ್ಟೇ ಅಲ್ಲದೆ ಸ್ನೇಹಿತರೆ, 21 ಬ್ರಾಹ್ಮಣರಿಗೆ ಗಣಪತಿಯ 21 ಹೆಸರಿನಲ್ಲಿ ಭೋಜನವನ್ನು ಮಾಡಿಸಬೇಕು. ಶ್ರೀಮನ್ಮಹಾ ಗಣಪತಿಯ 21 ಶುಭನಾಮಗಳು ಹೀಗಿವೆ: ಗಜಾಸ್ಯ, ವಿಘ್ನರಾಜ, ಲಂಬೋದರ, ಶಿವಾತ್ಮಜ, ವಕ್ರತುಂಡ, ಶೂರ್ಪಕರ್ಣ, ಕುಬ್ಜ, ವಿನಾಯಕ, ವಿಘ್ನ ವಿನಾಶಕ, ವಿಕಟ, ವಾಮನ, ಸರ್ವದೈತ, ಸರ್ವಾರ್ತಿನಾಶನ, ಭಗವಾನ, ವಿಘ್ನಹರ್ತ, ಧೂಮ್ರಕ, ಸರ್ವದೇವಾದಿದೇವ, ಏಕದಂತ, ಬಾಲಚಂದ್ರ, ಗಣೇಶ್ವರ ಮತ್ತು ಗಣಪತಿ. ಗಣಪತಿಯ ಈ 21 ನಾಮಗಳನ್ನು ಸ್ಮರಿಸಿಕೊಂಡು 21 ಜನರ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಿ ಶಕ್ತಿ ಅನುಸಾರ ವಸ್ತ್ರ ದಕ್ಷಿಣೆ ಸಹಿತ ತಾಂಬೂಲ ದಾನವನ್ನು ಕೊಟ್ಟರೆ ನಮ್ಮ ವ್ರತದ ಉದ್ಯಾಪನೆ ಸಮಾಪ್ತಿಯಾಗುತ್ತದೆ ಸ್ನೇಹಿತರೆ. ಈ ಒಂದು ವಿಧಾನವನ್ನು ನಾವು ಮಾಡಲಿಲ್ಲ ಅಂತಂದರೆ ನಾವು ಏನು ಸಂಕಲ್ಪವನ್ನು ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿರ್ತೀವಲ್ಲ, ಅದರ ಪೂರ್ಣ ಫಲ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಸಂಕಷ್ಟಹರ ಚತುರ್ಥಿಯನ್ನು ನಾವು ಎಷ್ಟು ತಿಂಗಳು ಎಷ್ಟು ವರ್ಷ ಅಂತ ಹಿಡಿದಿರ್ತೀವಲ್ಲ, ಆ ವ್ರತದ ಸಂಕಲ್ಪವನ್ನು ಸಮಾಪ್ತಿ ಆದಮೇಲೆ ಒಂದು ಸಂಕಷ್ಟಹರ ಚತುರ್ಥಿಗಾಗ್ಬೋದು ಅಥವಾ ಒಂದು ಒಳ್ಳೆಯ ದಿನ ಬ್ರಾಹ್ಮಣರನ್ನು ಮನೆಗೆ ಕರೆಸಿ ಈ ರೀತಿ ಉದ್ಯಾಪನವನ್ನು ವಿಧಿವಿಧಾನದ ಮೂಲಕ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿ ನಾವು ವಿಧಿವಿಧಾನದ ಮೂಲಕ ಸಂಕಷ್ಟಹರ ಉದ್ಯಾಪನ ಗಣಪತಿಯ ವ್ರತವನ್ನು ಮುಗಿಸೋದ್ರಿಂದ ನಮ್ಮ ಸರ್ವ ಸಂಕಷ್ಟಗಳು ನಿವಾರಣೆ ಆಗುತ್ತದೆ ಸ್ನೇಹಿತರೆ. ಇದು ಸರಿಯಾದ ಒಂದು ವಿಧಾನ. ಹಾಗಾಗಿ ಯಾರೆಲ್ಲ ಈ ವ್ರತವನ್ನು ಅರ್ಧಕ್ಕೆ ಬಿಟ್ಟಿದ್ದೀರಾ, ಮಾಡಿ ಉದ್ಯಾಪನವನ್ನು ಮಾಡಿಲ್ಲ ಅನ್ನೋರು ಖಂಡಿತ ಉದ್ಯಾಪನವನ್ನು ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಉಪಯುಕ್ತವಾದ ಮಾಹಿತಿ ಇದೆ ಅಂತ ಅನಿಸಿದರೆ ವಿಡಿಯೋ ಖಂಡಿತ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.